Hello friends, welcome to Kannadathi Mumbai ಚಾನಲ್ಗೆ. ಇವತ್ತು ಸಂಡೇ ಮಾರ್ನಿಂಗ್ ನಾನು ಹೋಗ್ತಾ ಇದ್ದೀನಿ the yoga institute. ಬನ್ನಿ, ನಿಮ್ಮನ್ನು ಇವತ್ತು ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನನ್ನ 1 year TTC complete ಆಗಿತ್ತು, ಎಕ್ಸಾಮ್ ಎಲ್ಲ ಮುಗ್ದಿತ್ತು. ಬಟ್ ಇವತ್ತು ಸರ್ಟಿಫಿಕೇಷನ್ ಸೆರಿಮನಿ ಇತ್ತು. ಹಾಗಾಗಿ ನಿಮ್ಮನ್ನು ಕೂಡ ನನ್ನ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇನ್ಸ್ಟಿಟ್ಯೂಟ್ ಕೂಡ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಮೇನ್ ಗೇಟು. ಮೇನ್ ಗೇಟಲ್ಲಿ ಎಲ್ಲ ಗುರುಗಳು ಫೋಟೋ ಹಾಕಿದ್ದಾರೆ ನೋಡಿ. ಹಾಗೆ ಬನ್ನಿ, ಇಲ್ಲಿನ ಸುಂದರವಾದ ನೋಟವನ್ನು ಕೂಡ ನೋಡಿವ್ರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಮರಗಳು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ಬೆಳಗ್ಗೆ ಹಕ್ಕಿ ಕೂಗು ಜೊತೆಲೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡ್ಬೋದು ನೀವು ಶ್ರೀ ಯೋಗೇಂದ್ರ ಅವರ ಒಂದು ಮೂರ್ತಿಯನ್ನು. ಅದಾದಮೇಲೆ ಎದುರುಗಡೆ ಬುಕ್ ಸ್ಟೋರ್ ಇದೆ. ಇವತ್ತು ಸಂಡೇ ಏನು ಬರೆದಿದ್ದಾರೆ ನೋಡೋಣ ಬನ್ನಿ. All good things take time, be patient sorry ಅಂತ ಬರೆದಿದ್ದಾರೆ. ಸೊ ಇಲ್ಲಿ ನೋಡಿ, ಹೂವಲ್ಲಿ ಕೂಡ ಬ್ಯೂಟಿಫುಲ್ಲಾಗಿ ರಂಗೋಲಿ ಮಾಡಿದ್ದಾರೆ. ಮತ್ತು ಎದುರುಗಡೆ ಇಲ್ಲಿ ನೀರಿನ ಝರಿ ಇಷ್ಟೊಂದು ಚೆನ್ನಾಗಿ ಹರಿತಾ ಇರುತ್ತಲ್ಲ, ಕೆಲವೊಂದು ಸತಿ ನಾವು ಮೆಡಿಟೇಷನ್ ಕೂಡ ಮಾಡ್ತೀವಿ ಇಲ್ಲಿ. ಅಂದಾಗೆ ನಾನು ಬಂದು ಪ್ರೊಫೆಷ್ನಲ್ ಆಗಿ ಯೋಗ ಕೋಚ್. ನನ್ನ ಬಗ್ಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಾನು. ಅಲ್ಲಿವರೆಗೂ ಮ್ಯೂಸಿಯಂನ ನೋಡಿ ನೀವು. ಇಲ್ಲಿ ವ್ಯಾಸಾಜಿ ಅವ್ರದ್ದು ಸ್ಟ್ಯಾಚ್ಯೂ ಇತ್ತು. ಹಾಗೆ ಮ್ಯೂಸಿಯಂ ನಾನು ಒಳಗಡೆ ಅಂತ ತೋರ್ಸೋಕ್ಕಾಗಲ್ಲ, ಯಾಕೆ ಅಂದರೆ ಬೀಗ ಹಾಕಿದ್ದಾರೆ. ನೆಕ್ಸ್ಟ್ ಟೈಮ್ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ನಾವು ಪ್ರಾಣಾಯಾಮ ಮಾಡ್ತೀವಿ. ಪಂಚಭೂತದ ಬಗ್ಗೆ ಕೆಲವೊಂದು ಸತಿ ಇಲ್ಲಿ ಥೆರಪಿ ಕೂಡ ನಡೆಯುತ್ತೆ. ಇದನ್ನೆಲ್ಲ ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ತೋರಿಸ್ತೀನಿ. ಈಗ ನಂಗೆ ಸಿಕ್ಕಾಪಟ್ಟೆ ಹಸುವಾಗ್ಬಿಟ್ಟಿತ್ತು, ಬೆಳಗ್ಗೆ ಬೇಗ ಎದ್ದಿದ್ದೆ. ನಾಷ್ಟ ಮಾಡೋಣ ಅಂತ ಕಿಚನ್ ಕಡೆ ಹೋಗ್ತಾ ಇದ್ದೀನಿ. ಕೂಪನ್ ತೊಗೊಂಡಿದ್ದೆ 60 ರೂಪಾಯಿ ಕೊಟ್ಬಿಟ್ಟು. ಇಲ್ಲಿ ಕ್ರಿಯೆ ನಡೀತಿತ್ತು, ಸೂತ್ರ ನೀತಿ ಕ್ರಿಯೆ ಅಂದರೆ ಇಂಗ್ಲೀಷ್ ಬ್ಯಾಚ್ ಅವ್ರದ್ದು ಹೊರಗಡೆಯಿಂದೆಲ್ಲ ಬಂದು ಇಲ್ಲಿ ಸ್ಟೇ ಆಗಿರ್ತಾರೆ, ಅವ್ರದ್ದು ಪ್ರತಿ ಸಂಡೇ ಮಾರ್ನಿಂಗ್ ನಡೆಯುತ್ತೆ. ನೋಡಿ, ಇದ್ರ ಒಳಗಡೆನೆ ನಾವು ಕೂತ್ಕೊಂಡು ನಾಷ್ಟ ಮಾಡೋದು. ಇಲ್ಲಿ ನೋಡಿ, ಇದು ಕಿಚನ್ನು. ಇಲ್ಲಿಂದ ನಾನು ನಾಷ್ಟ ತೊಗೊಂಡು ನಾಷ್ಟ ಮಾಡಿದೆ. ಅದನ್ನು ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕ್ಯಾಮ್ರಾ ಇತ್ತು ಕೈಯಲ್ಲಿ. ಇದು ಹಾಲ್, ಇಲ್ಲೇ ನಮಗೆ ಡಿಸ್ಟ್ರಿಬ್ಯೂಟ್ ಮಾಡೋದು ಸರ್ಟಿಫಿಕೇಷನು. ಇಲ್ಲಿ ನೋಡಿ, ಅನ್ಸಾಜಿ ಅವ್ರದ್ದು 7 ರೂಲ್ಸ್ ಬುಕ್ ಓದಿ ಚೆನ್ನಾಗಿರುತ್ತೆ. ರಂಗೋಲಿ ನೋಡಿ, ಇವತ್ತಿಂದು ವೈರಾಗ್ಯ ರಂಗೋಲಿ ಟಾಪಿಕ್ ಇತ್ತು. ಸೊ ಮಾ ಬರ್ತಿದ್ದಾರೆ, ಸತ್ಸಂಗ ಟೈಮ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವತ್ತಿನ ಟಾಪಿಕ್ ಕೂಡ ವೈರಾಗ್ಯದ ಬಗ್ಗೆನೇ ಇತ್ತು. ಸೊ ಹಾಗಾಗಿ ಸ್ಟೂಡೆಂಟ್ಸ್ ಎಲ್ಲ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ಅರೇಂಜ್ ಮಾಡಿದರು. ಪ್ರತಿ ಸಂಡೇ ಇಲ್ಲಿ ಬೆಳಗ್ಗೆ 9:30ರಿಂದ 10:30ವರೆಗೂ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ. ನಾನು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ. ನಾನಿಲ್ಲಿ ಯೋಗ ಕೋರ್ಸ್ ಮಾಡಿರೋದ್ರಿಂದ ಇವತ್ತು ನನ್ನ ಸರ್ಟಿಫಿಕೇಷನ್ ಸೆರಿಮನಿ ಇತ್ತು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಿಮ್ಮನ್ನು ಸಹ ಇಲ್ಲಿ ನಾನು ಜೊತೆಲಿ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲೊಂದು ಸಣ್ಣದಾಗಿ ನಾಟಕ ಪ್ರೆಸೆಂಟ್ ಮಾಡ್ತಾರೆ, ನೋಡ್ಕೊಂಡು ಬನ್ನಿ.
या जिम्मेदारियों को छोड़ दे, बल्कि वैराग्य का मतलब ये है कि आप अपने।
मन को इन चीजों से आसक्त न होने दें। आप
ಸತ್ಸಂಗ ಕಾರ್ಯಕ್ರಮ ಎಲ್ಲ ಮುಗೀತು. ಸ್ನೇಹಿತರೆಲ್ಲ ಫೋಟೋ ಶೂಟ್ ಮಾಡ್ತಿದ್ರು. ನನ್ನ ಫೋಟೋ ಮಿಸ್ ಆಗೋಗಿತ್ತು. ಈಗ ಸರ್ಟಿಫಿಕೇಷನ್ ಡಿಸ್ಟ್ರಿಬ್ಯೂಷನ್ ನಡೀತಾ ಇತ್ತು. ಎಲ್ಲ ನನ್ನ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನೀವು. ಒಬ್ಬೊಬ್ಬರಿಗೆ ಆಗಿ ಸರ್ಟಿಫಿಕೇಷನ್ನ ಕೊಡ್ತಿದ್ರು. ಇಲ್ಲಿ ಸ್ವಲ್ಪ ನಾನು ವಿಡಿಯೋ ದೊಡ್ಡದಾಗ್ಬಿಡುತ್ತೆ ಅಂದ್ಬಿಟ್ಟು ಫಾಸ್ಟ್ ಮಾಡಿದೆ. ಸೊ ನೋಡ್ಬೋದು ನೀವು. ಇದಾದಮೇಲೆ ನನಗೆ ಕೊಡುವಂಥ ಸರ್ಟಿಫಿಕೇಷನ್ನು ನೀವು ನೋಡ್ಬೋದು. ನೋಡ್ತಾ ಹೋಗಿ ಹಾಗೆ.
Drakshayani.
Friends, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಜೊತೆಲಿ ನೀವು ಕೂಡ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.